ನಮಸ್ಕಾರ ಮಿತ್ರರೇ, 2019 ಫೆಬ್ರವರಿಯಲ್ಲಿ ನಡೆದಿರುವ ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ಈ ಇಂಟರ್ವ್ಯೂಗೆ ಸಂಬಂಧಪಟ್ಟಂತೆ ಮುಖ್ಯ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದು ಈಗಾಗಲೇ ತಯಾರಿ ನಡೆಸುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ, ಆಸ್ಪಿರೆಂಟ್ಸ್ಗಳಿಗೆ, ಸಿವಿಲ್ ಸರ್ವಿಸ್ ಮುಖ್ಯ ಪರೀಕ್ಷೆಯನ್ನು ಬರೆದ ಅರ್ಹ ವಿದ್ಯಾರ್ಥಿಗಳಿಗೆ ನಾವು ಜನವರಿ 20ರಂದು ನನ್ನ ಕಚೇರಿಯಲ್ಲಿ ಮಾಕ್ ಇಂಟರ್ವ್ಯೂವನ್ನು ನಡೆಸಲಿದ್ದೇವೆ. ಈ ಇಂಟರ್ವ್ಯೂನ ಮೂಲ ಉದ್ದೇಶ ನಿಮ್ಮ ಮುಖ್ಯ ಪರೀಕ್ಷೆ, ಐಚ್ಛಿಕ ವಿಷಯ, ಹಾಬೀಸ್ ಮತ್ತು ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಿದ್ಯಮಾನ, ಇಶ್ಯೂಸ್ ಆಫ್ ಸೋಷಿಯಲ್ ರೆಲೆವೆನ್ಸ್ನಲ್ಲಿ ನಮಗೆ ಸಂಬಂಧಪಟ್ಟ ಹಾಗೆ ಕೈಲಾದಷ್ಟು ಮಟ್ಟಿಗೆ ನಿಮ್ಮನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು ನಮ್ಮ ಈ ಕೆಲಸಕ್ಕೆ ಭಾರತ ಸರ್ಕಾರದಲ್ಲಿ ಹೆಚ್ಚುವರಿ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ CV Gopinathan ರವರು, ನನ್ನ ಗೆಳೆಯರಾಗಿರ್ತಕ್ಕಂಥ Rajendra IAS, Ballari CEO, Venkataraju IAS, Koppal CEO ಮತ್ತು Gurudatta Hegde IAS, Chikkaballapur AC ಮತ್ತು Kumari Sujitha Mohammed IPS, SP Lokayukta Bengaluru, CEO Ramanagara, ಇನ್ನಿತರ ಹಲವಾರು ವ್ಯಕ್ತಿಗಳು ಸಮಾಜದಲ್ಲಿ ಮುಖ್ಯ ಜವಾಬ್ದಾರಿ ನಿರ್ವಹಿಸ್ತಿರ್ತಕ್ಕಂಥ ಗಣ್ಯ ವಿವಿಧ ಕ್ಷೇತ್ರಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ ಸಮಾನ ಮನಸ್ಕರೆಲ್ಲ ಸೇರಿ ನಿಮ್ಮನ್ನು ತಯಾರಿಗೊಳಿಸಿ ಫೆಬ್ರವರಿಯಿಂದ ಆರಂಭ ಆಗಲಿರ್ತಕ್ಕಂಥ ಈ ಇಂಟರ್ವ್ಯೂಗಳಿಗೆ ನಿಮ್ಮನ್ನು ಗಟ್ಟಿಗೊಳಿಸಿ ಯಶಸ್ವಿಯತ್ತ ಕೊಂಡೊಯ್ಯಲಿಕ್ಕೆ ಸಹಕಾರಿಯಾಗಿರುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಈ ಮುಖ್ಯ ಮಾಕ್ ಇಂಟರ್ವ್ಯೂಗೆ ಅಟೆಂಡ್ ಆಗಲಿಕ್ಕೆ ನಮ್ಮ ವೆಬ್ಸೈಟ್ ಆಗಿರ್ತಕ್ಕಂಥ www.yesupsc.com, supsc.com ಅಥವಾ ರವಿ ಡಿ ಚನ್ನಣ್ಣನವರ್ ಫ್ಯಾನ್ ಕ್ಲಬ್ನಲ್ಲಿರ್ತಕ್ಕಂಥ ಗೂಗಲ್ ಫಾರ್ಮ್ನಲ್ಲಿ ನಿಮ್ಮ ಎಲ್ಲ ಮಾಹಿತಿಯನ್ನು ಅಪ್ಲೋಡ್ ಮಾಡಲಿಕ್ಕೆ ವಿನಂತಿಸ್ತೇವೆ. ಹಾಗೇನೆ ಇಲ್ಲಿಗೆ ಬಂದು ಹೋಗಲಿಕ್ಕೆ ಬೇಕಾಗಿರ್ತಕ್ಕಂಥ TA DA ಖರ್ಚು ವೆಚ್ಚ, ತಂಗಲಿಕ್ಕೆ ವ್ಯವಸ್ಥೆ ಮತ್ತು UPSC ಇಂಟರ್ವ್ಯೂಗೂ ತಾವು ಫೆಬ್ರವರಿಯಲ್ಲಿ ಏನು ಹೋಗ್ತೀರಾ ಅದಕ್ಕೆ ಹೋಗಲಿಕ್ಕೆ ಬರಲಿಕ್ಕೆ ನಿಮಗೆ ತಂಗಲಿಕ್ಕೆ ವ್ಯವಸ್ಥೆಯನ್ನು ನಾವು ಮಾಡಲಿದ್ದೇವೆ. ನೀವು ಯಶಸ್ವಿಯಾದ ನಂತರ ಇನ್ನಿತರ ಹಲವಾರು ವಿದ್ಯಾರ್ಥಿಗಳಿಗೆ ಹೀಗೆ ಮಾಡಬೇಕೆನ್ನುವುದು ನಮ್ಮ ಮೂಲ ಉದ್ದೇಶ ಆಗಿದೆ. ಧನ್ಯವಾದ.